ರೀತಿಯಾಗಿ ಈಗಾಗಲೇ ಈಗಾಗಲೇ ಒಬ್ಬ ರೈತ ಮಹಿಳೆ ಇದ್ದಾಳೆ. ಆಯಮ್ಮ ಏನು ಹೇಳ್ತಾಳೆ ಅಂತ ಕೇಳೋಣ ಬನ್ನಿ. ಅಮ್ಮ, ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹೆಣ್ಮಕ್ಳು ಎರಡು ಸಾವಿರ ರೂಪಾಯಿ ದುಡ್ಡು ಬಂದಾಗಿನಿಂದ ದಾರಿ ತಪ್ಪಿದ್ದಾರೆ ಅಂತ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದಾರಿ ಯಾವ ರೀತಿ ಯಾರು ತಪ್ಪಿಲ್ಲ ಸರ್. ಅವರು ಊಹೆ ಪೂಹೆಗಳನ್ನು ಎಲ್ಲ ಆ ತಾವೇ ಊಹೆ ಕರೆಕ್ಟಾಗಿ ಮಾಡ್ಕೊಂಡಿಲ್ಲ. ಯಾರು ಏನು ದಾರಿ ತಪ್ಪ್ಯಾರ ಅಂತಂದು ಯಾವ ರೀತಿ ಹೆಂಗೆ ಹೇಳ್ಯಾರೋ ಏನು ನೋಡ್ಯಾರೋ ಗೊತ್ತಿಲ್ಲ. ಅದು ಪ್ರಪಂಚದಲ್ಲೇ ಹೆಣ್ಮಕ್ಳು ಎಲ್ಲ ರೀತಿಯಲ್ಲಿ ತೀರಾ ಬಡ ಕುಟುಂಬದಲ್ಲಿ ತೀರಾ ಒಂದು ಹೊತ್ತು ಇದ್ರೂ ಒಂದು ಹೊತ್ತು ಇಲ್ಲ ಅನ್ನೋ ಥರ ಇದ್ದಾರೆ. ಆ ಎರಡು ಸಾವಿರ ಸಾವಿರ ರೂಪಾಯಿ ದುಡ್ಡಿನಿಂದ ಎಷ್ಟೋ ಸಹಾಯದಿಂದ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದಾರೆ. ಅದಕ್ಕೂ ನೀವು ಕಲ್ಲು ಹಾಕ್ಬೇಡ್ರಿ. ನೀವು ದೊಡ್ಡವರಾಗಿ ಕರುಣೆ ತೋರಿಸಿ, ಬಡವ್ರ ಜನಕ್ಕೆ ಒಳ್ಳೇದಾಗಿದೆ, ಒಳ್ಳೆ ರೀತಿಯಿಂದ ಇರ್ರಿ.
ಅಲ್ಲ, ಈ ಈ ಹಿಂದಿನಿಂದ ಅವರು ಕುಮಾರಸ್ವಾಮಿ ಅವರು ಬಡ ಪಾರ್ಟಿ, ನಾವು ಹೆಣ್ಮಕ್ಳು ಪಾರ್ಟಿ, ನಾವು ಹಂಗಾಗಿ ಮಹಿಳೆಯರಿಗೆ ಮೊದಲನೇ ಆದ್ಯತೆ ಅಂತಾರೆ. ಈ ಮಹಿಳೆ ಮೊದಲನೇ ಆದ್ಯತೆಗೆ ಇರತಕ್ಕಂಥ ಒಬ್ಬ ವ್ಯಕ್ತಿ, ಅದರಲ್ಲಿ ಎರಡು ಟರ್ಮ್ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಈ ರೀತಿ ಹೇಳಿಕೆ ಕೊಡ್ತಾರೆ ಅಂದರೆ ಇದು ಸರಿನಾ?
ಈ ರೀತಿ ಅವರು ಹೇಳ್ಕೊಡೋ ಹೇಳಿ ಹೇಳಿಕೆ ಕೊಡೋದ್ರಲ್ಲಿ ತೀರಾ ತಪ್ಪಿದೆ ಅವ್ರದ್ದು, ತೀರಾ ತಪ್ಪು. ಯಾಕಂದರೆ ಅವರು ರಾಜಕೀಯ ಯಾವಾಗಲಿದ್ದೋ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ತಿಳ್ಕೋಬೇಕು ಬಡ ಜನ ಎಷ್ಟು ತೀರದಲ್ಲಿ ಇದಿದ್ದಾರೆ ಅಂತ. ಅದ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಅವ್ರು ಮಾತಾಡೋದು ತೀರಾ ಕ ತಪ್ಪು.
ಒಟ್ಟಾರೆಯಾಗಿ ಈಗ ಏನಂತೀರಿ ಅವ್ರನ್ನ? ನಿಮ್ಮನ್ನ ಕ್ಷಮಾಪಣೆ ಕೇಳ್ಬೇಕಾ ಅಥವಾ ಅದು ಆಡಿರ್ತಕ್ಕಂಥ ಮಾತು ವಾಪಸ್ ತಗೋಬೇಕಾ?
ಕ್ಷಮಾಪಣೆ ಕೇಳಿ ಆಡಿರತಕ್ಕ ಮಾತಿನಂತೆ ಹಿಂದಕ್ಕೆ ವಾಪಸ್ ತಗೊಳ್ಳಿ ಅದನ್ನು. ಅದು ಯಾವತ್ತೂ ಯಾರು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಗೌರವ ಕೊಡಲಿ. ಇಡೀ ಎಲ್ಲ ಸರ್ಕಾರನೇ ಹೆಣ್ಮಕ್ಳಿಗೆ ಒಂದು ಒಳ್ಳೆ ರೀತಿ ಗೌರವ ಕೊಟ್ಟಿದೆ. ಅದನ್ನು ತಮಗೆ ಗ ತಮ್ಮ ಮನೇಲೂ ಅಕ್ಕ ತಂಗಿಯರು ತಾಯಂದಿರು ಎಲ್ಲರೂ ಹೆಣ್ಮಕ್ಳಿದ್ದಾರೆ. ಅದೇ ರೀತಿ ಅವ್ರು ಗೌರವ ರೀತಿಯಿಂದ ನಡ್ಕೊಳ್ಬೇಕು ಅವರು.
ರಾಜ್ಯಾಧ್ಯಕ್ಷರನ್ನ ಮತ್ತು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಈರಮ್ಮ ಅವ್ರನ್ನ ಮಾತಾಡಿಸಿದ್ವಿ. ಅದೇ ರೀತಿಯಾಗಿ ಜನವಾದಿ ಮಹಿಳಾ ಸಂಘಟನೆಯ ಒಬ್ಬ ಮುಖ್ಯ ಅತಿಥಿಗಳಿದ್ದಾರೆ, ಅವ್ರು ಏನು ಹೇಳ್ತಾರಂತ ನಂದು ಕೇಳೋಣ ಬನ್ನಿ. ಅಮ್ಮ, ಈಗಾಗಲೇ ಕುಮಾರಸ್ವಾಮಿ ಅವರು ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ತಮ್ಗೆ ಏನು ಅನ್ಸುತ್ತೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೆಣ್ಮಕ್ಳು ಹೆಣ್ಮಕ್ಳ ಬಗ್ಗೆ ಕುಮಾರಸ್ವಾಮಿಯವರು ತಪ್ಪಾಗಿ ಮಾತಾಡಿದ್ದಾರೆ. ಇದು ತಪ್ಪಂತ ಹೇಳ್ತೀವಿ. ಇವಾಗ ಸಿದ್ದರಾಮಯ್ಯ ನಮಗೆ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ ಎಷ್ಟೋ ಜನಗಳಿಗೆ ಬದುಕ್ತಿದ್ದಾರೆ. ಬಡವರೆಲ್ಲ, ಕಡು ಬಡವರೆಲ್ಲ ಏನೋ ಇದರಿಂದ ಬದುಕ್ತಿದ್ದಾರೆ. ಇದರಿಂದ ನಮಗೆ ಲಾಭಗಳು ಎಲ್ಲ. ಇವಾಗ ದುಡಿಮೆ ಇಲ್ಲ ನಮಗೆ ಎಲ್ಲಿ. ಇವಾಗ ಬಿಸಿಲು ಕಾಲ ಬಂದು ನೀರಿಲ್ಲ. ಇದರಿಂದ ಎರಡು ಸಾವಿರ ರೂಪಾಯಿಲಿಂದ ಎಷ್ಟೋ ಬಡ ಜನ ಬದುಕ್ತಾಯಿದ್ದೀವಿ. ಇದರಿಂದ ಹೆಣ್ಮಕ್ಳ ಬಗ್ಗೆ ಕುಮಾರಸ್ವಾಮಿ ಮಾತಾಡಿದ್ದು ತಪ್ಪು, ತಪ್ಪು ಅಂತ ಹೇಳ್ತಿದ್ದೀವಿ.
ಈಗ ನೆಕ್ಸ್ಟು ಈ ಹೆಣ್ಮಕ್ಳು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ತಮಗೆ ಮುಟ್ಟಿದವ?
ಸಿದ್ದರಾಮಯ್ಯ ಕೊಟ್ಟಿದ್ವು ಅಂತ ಐದು ಇದು ಮುಟ್ಟಿದ್ದಾವೆ. ಅಕ್ಕಿ ರೊಕ್ಕ, ಆಮೇಲೆ ಬಸ್ ಫ್ರೀ, ಆಮೇಲೆ ಕರೆಂಟಿಂದು ಎಲ್ಲ ನಮಗೆ ಬಡವ ಜನಕ್ಕೆ ಒಳ್ಳೆ ಸಹಾರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ. ಸಿಲಿಂಡ್ರು ಕಡಿಮೆ ಮಾಡಿದ್ದಾರೆ, ರೇಟೆಲ್ಲ ಕಡಿಮೆ ಮಾಡಿದ್ದಾರೆ, ಬಡ ಜನಕ್ಕೆಲ್ಲ ಸಹಾಯ ಮಾಡಿದ್ದಾರೆ. ಅದರಿಂದ ನಮಗೆ ಲಾಭಗಳು ಸಿಗ್ತಿದ್ದಾವೆ.
ಈಗ ಈಗಾಗಲೇ ಆಲ್ರೆಡಿ ನಾಮಿನೇಷನ್ಗಳು ನಡೀತಾ ಇದಾವ.
ಹ್ಞೂ
ಈಗಾಗಲೇ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇತರ ಪಕ್ಷಗಳು ಮತ್ತು ಬಿ ಜೆ ಪಿ ಎಲ್ಲ ಪಕ್ಷಗಳು ನಾಮಿನೇಷನ್ ಮಾಡ್ತಾ ಇದ್ದಾರೆ. ಈಗ ನೀವು ಒಟ್ಟಾರೆಯಾಗಿ ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ಬೇಕಂತೀರಿ?
ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಬೇಕು.
ಅಂಥದ್ದು ಏನು ಕಂಡು ಬಂದಿದೆ ಅವರಲ್ಲಿ?
ಇದು ಬಡ ಜನಕ್ಕೆ ಎಲ್ಲ ಸಹಾಯ ಮಾಡಿದ್ದಾರೆ.
ಏನು ಸಹಾಯ ಅಂದರೆ?
ಸಹಾಯ ಅಂದರೆ ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಆಮೇಲೆ ಇದು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಆಮೇಲೆ ಅಕ್ಕಿ ರೊಕ್ಕ ಹಾಕ್ತಿದ್ದಾರೆ, ಆಮೇಲೆ ಬಡವರಿಗೆಲ್ಲ ಮಕ್ಕಳ ಬಡವ್ರ ಮಕ್ಕಳಿಗೆ ಶಾಲೆ ಅದು ಎಲ್ಲ ಕೊಡ್ತಿದ್ದಾರೆ. ಸರ್ಕಾರ ಶಾಲೆಗೆ ಇದು ಮಾಡ ಸಹಾಯ ಮಾಡ್ತಿದ್ದಾರೆ.
ಒಟ್ಟಾರೆಯಾಗಿ ನಿಮಗೆ ಸಹಕಾರ ಕಾಂಗ್ರೆಸ್ನಿಂದ ಆಗಿದೆ ಅಂತೀರಿ.
ಹೌದು.
Thank you, thank you ಅಮ್ಮ. ಒಬ್ಬರು ಜನವಾದಿ ಮಹಿಳಾ ಸಂಘಟನೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಒಬ್ಬರು ಇದ್ದಾರೆ. ಅವರು ಏನು ಹೇಳ್ತಾರೆ, ಈಗಾಗಲೇ ಸ ಚುನಾವಣೆ ಹತ್ರಕ್ಕೆ ಬರ್ತಾ ಇದೆ, ಕೆಲವೇ ದಿನಗಳಲ್ಲಿ ಮತದಾರರು ಮತ ಹಾಕಂಥ ಸಾಧ್ಯತೆಗಳಿದ್ದಾವೆ. ಮತ್ತು ಇಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಮಾತಾಡಿರ್ತಕ್ಕಂಥ ಮಾತುಗಳಿಗೂ ಮತ್ತು ತಮ್ಮಲ್ಲಿರ್ತಕ್ಕಂಥ ಅಭಿಪ್ರಾಯ ಏನಂತ ನಂದು ಹೇಳಿ ಕೇಳೋಣ ಬನ್ನಿ. ಅಮ್ಮ, ಈ ಕುಮಾರಸ್ವಾಮಿ ಅವರು ಹೇಳಿದರು ಈಗ ಆಲ್ರೆಡಿ ಈಗಾಗಲೇ ಮಾತಾಡಿದಂತೆಯೇ, ಈಗ ಕುಮಾರಸ್ವಾಮಿ ಅವರು ಮಾತಾಡಿರ್ತಕ್ಕಂಥ ಮಾತಿಗೆ ತಮ್ಮ ಸ್ಪಂದನೆ ಏನು?
ಪ್ರತಿಯೊಬ್ಬರು ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಹುಟ್ಟಿರೋದು. ನಾವು ಭಾರತ ದೇಶದಲ್ಲಿ ಹುಟ್ಟಿ ಭಾರತ ಮಾತೆನ ಅವಮಾನ ಮಾಡ್ದಂಗೆ ಒಂದು ಹೆಂಗ್ಸಿಗೆ ಅವಮಾನ ಮಾಡಬಾರ್ದು ಅವ್ರು ಆ ಥರ. ಈಗ ನಾವು ಪ್ರತಿಯೊಂದು ಅನ್ನದಾತ ಭವ ಅಂತೀವಿ, ಗಂಗಾ ಯಮುನೆ ಸರಸ್ವತಿ ಪ್ರತಿಯೊಂದಕ್ಕೂ ಹೆಣ್ಮಕ್ಳೇ ಈಗ ಇರೋದು. ಹಾಗಾಗಿ ನಾವು ಅವರು ಆ ಥರ ಮಾತಾಡಬಾರ್ದು. ಈಗ ಅವರು ಅದು ಕೊಟ್ಟಿದ್ದಾರೆ, ಎರಡು ಎರಡು ಐದು ಕೊಟ್ಟಿದ್ದಾರೆ. ಪ್ರತಿಯೊಂದು ಅವರು ಹೇಳಿದ ಮಾತಿಗೆ ಕಾಂಗ್ರೆಸ್ನವರು ಅವ್ರು ಗೆಲ್ಲುತ್ತಾರೋ ಸೋಲ್ತಾರೋ ಗೊತ್ತಿದ್ದಿಲ್ಲ, ಮೊದಲೇ ಅವರು ಹೇಳಿದರು. ಈಗ ಗೆದ್ದ ಮೇಲೆ ಅವರು ಮಾತು ತಪ್ಪಿಸ್ಲಾರ್ದಂಗೆ ಬಡವ್ರಿಗೆ ಸಹಾಯ ಮಾಡಿದ್ದಾರೆ. ಅವ್ರು ಬೇರೆ ಬೇರೆಯವರೆಲ್ಲ ಗೆದ್ದು ಏನು ದೊಡ್ಡ ದೊಡ್ಡ ದುಡ್ಡು ಎಲ್ಲ ಗುಂಪು ಮಾಡ್ಕೊಂಡವರೋ ನಮ್ಗೆ ಗೊತ್ತಿಲ್ಲ. ಈಗಂತೂ ಅವರು ಬಡವ್ರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಎಷ್ಟೋ ಜನ ಬದುಕ್ತಿದ್ದಾರೆ. ಬಸ್ಸಲ್ಲಿ ಹೋಗಲ್ಲಿ ಬರಲ್ಲಿ ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು ಒಂದು ಮದುವೆಗೆ ಹೋಗ್ಬೇಕಂದ್ರೆ ಒಂದು ಐದು ಸಾವಿರ ಬೇಕು, ಹತ್ತು ಸಾವಿರ ಬೇಕಂತಿದ್ರು. ಹಂಗಾಗಿ ಈಗ ಓ ಅವ್ರು ಪುಣ್ಯಾತ್ಮರು ಮಾಡಿದಾರೆ ಅಂತೇಳಿ ಮಕ್ಳು ಕಟ್ಕೊಂಡು ಅವ್ರನ್ನ ಎಷ್ಟೋ ನೆನೆಸ್ತಾರೆ. ಕೆಲವ್ರು ಅಂತಾರೆ, ಗಂಡಸ್ರು ಏನಂತಾರೆ, ಅಯ್ಯೋ ಆತ ನಮಗೆ ಕೊಟ್ಟಿಲ್ಲ ಹೆಣ್ಮಕ್ಳಿಗೊಂದೇ ಕೊಟ್ಟಾನ ಅಂದರೆ. ಹೆಣ್ಮಕ್ಳಂದ್ರೆ ನಿಮ್ಮ ಹೆಣ್ಮಕ್ಳಂದ್ರೆ ನಿಮ್ಮ ಹೆಣ್ತರಲ್ಲ, ನಿಮ್ಮ ಅಕ್ಕ ತಂಗಿಯವರಲ್ಲ ಅವರು, ಅವರು ನಿಮ್ಮ ಮನೆಯಲ್ಲೇ ಇದ್ದವರೇ ಅಲ್ಲ, ಬೇರೆಯವ್ರಿಗೆ ಏನಾನ ಕೊಟ್ಟಿದ್ದಾರಾ? ಅವ್ರು ನಿನ್ನ ದುಡ್ಡಲ್ಲಿ ಜೋಬ ಜೋಬಾಗ ದುಡ್ಡಲ್ಲೆಲ್ಲ ಅವ್ರು ತೊಗೊಂಡೋಗಿ ಮಾಡ್ತಿದ್ರು. ಏನ್ರಿ ನಾವು ಊರಿಗೆ ಹೋಗ್ಬೇಕು ದುಡ್ಡು ಕೊಡು ಅಂತೇಳಿ. ಈಗ ನಿಮ್ಗೇನು ಖರ್ಚು ಕಮ್ಮಿ ಆಯ್ತಲ್ಲ, ಅದರಿಂದನೇ ಸರಾಯಿ ಕುಡೀರಿ. ಏನು ಅವ್ರು ಕೊಟ್ಟಿದ್ದ ಸರಾಯಿನೋ ಕುಡಿತೀರಾ? ಹಾಂ, ಅದಾದ್ರೆ ಅವ್ರು ಏನಂತಾರೆ, ಅವ್ರು ಸರಿ ನಮ್ಗೇನು ಮಾಡ್ಯಾನೆ ನಿಮ್ಗೇನು ಬಿಟ್ಟಾನೆ, ನಾವು ಆಟೋಗಳು ನಿಂದ್ರಿಸಿ ಅದನ್ನು ಯಾರು ಹೋಗೋರು, ನೀವು ಸ್ವಂತ ಆಟೋ ಇದ್ದವ್ರು ನೀವು ನಿಮ್ಮ ಹೆಂಡ್ರು ಎಲ್ಲ ಕರ್ಕೊಂಡು ಹೋಗ್ರಿ, ಇಲ್ದವ್ರು ಹೋಗ್ತಾರೆ. ಅದರಲ್ಲಿ ಯಾಕೆಲ್ಲ ನೀವು ಹೊಟ್ಟೆ ಕಿಚ್ಚು ಬೀಳ್ತೀರಿ ಅವ್ರ ಮೇಲೆ? ಕೊಟ್ಟವ್ರಿಗೆ ಅದು ಇಡ ಇಡ್ ಅದೇನಂತಾರೆ ನೋಡಿ, ನಾವು ಇಡ್ಲಿದ್ರೆ ಕೂಡ ಇಡ ಮನೆ ತೋರಿಸ್ಬೇಕಂತ.
ಈಗ ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅವರಿಗೆ ನೀವು ತಕ್ಕ ಉತ್ತರ ಕೊಡ್ತೀರಿ? ಮತದಾನದ ಮೂಲಕ ಉತ್ತರ ಕೊಡ್ತೀರಾ ಅಥವಾ ಹೋರಾಟದ ಮೂಲಕ ಉತ್ತರ ಕೊಡ್ತೀರಾ?
ಈಗಂತೂ ನಾವು ನೀವು ಮತ ಅಂದರೆ ಯಾರ್ಯಾರು ಇಷ್ಟ ಯಾರ್ಯಾರ್ಗೆ ಹಾಕ್ಬೋದು, ಅವ್ರ ದೈವ ಭಾಗ್ಯದಿಂದ ಅವ್ರು ಗೆದ್ದಿರ್ಬೋದು. ಇನ್ನು ನೆಕ್ಸ್ಟ್ ಯಾರು ಗೆಲ್ಲಿತಾರೋ ಯಾರು ಸೋಲ್ತಾರೋ ಯಾರು ಹಾಕ್ತಾರೋ ಯಾರಿಗೆ ಗೊತ್ತಿಲ್ಲ.
ನೀವು ಒಟ್ಟಾರೆಯಾಗಿ ಯಾವ ಪಕ್ಷಕ್ಕೆ ನೀವು ಈ ಸಲ ನೀವು ಮತ ಕೊಡ್ಬೇಕಂತೀರಿ?
ಯಾ ಅಂದರೆ ಈಗ ನೋಡು ಮಾಡಿದಾರ, ತಿಂದು ಮನೆಗೆ ಇದು ಹಾಕ್ಬಾರ್ದು. ನಾವೇನು ಕಾಂಗ್ರೆಸ್ ಅವರು ನಮ್ಗೆ ಒಳ್ಳೇದು, ನಮ್ಮ ಮನೇಲಿ ಇರೋದೆಲ್ಲ ಹೆಣ್ಮಕ್ಳೇ, ನಾವು ಹೆಣ್ಮಕ್ಳು ಪಕ್ಷದವ್ರೆ. ಕಾಂಗ್ರೆಸ್ಗೆ ಅವತ್ತು ಇಂದಿರಾ ಗಾಂಧಿಯಿಂದ ನಮ್ಮಪ್ಪ ನಮ್ಮಮ್ಮನವರೆಲ್ಲ ಮಾಡ್ಕೊಂಡು ಹೋಗಿದಾರ, ನಾವು ಅದೇ ಪಾಡಿ. ಈಗ ಏನು ಕೊಡ್ತಿದಾರ, ಒಂದು ಪ್ಲಾಟ್ ಕೊಟ್ಟಾರ, ಏನು ಕೊಡ್ತೀವಿ? ಅವಾಗ ನಮ್ಮ ಅಪ್ಪ ನಮ್ಮಮ್ಮನವ್ರಿಗೆ ಹೊಲ ಕೊಡ್ತಿದ್ರು, ಮನೆ ಕೊಡ್ತಿದ್ರು. ಈಗ ಇದಿಷ್ಟಕ್ಕೆ ಇಷ್ಟು ಹೊಟ್ಟೆ ಹೊಟ್ಟೆ ಕುಚ್ಚು ಬೀಳಕತ್ತಾರ. ಹಾಂ, ಇಲ್ಲಿ ಕುಡಿಯಲ್ಲಿ ಸಿರುಗುಪ್ಪದಲ್ಲಿ ಎಷ್ಟು ನೀರು ತೊಂದರೆ ಇದೆ, ಮಳೆ ಬಂದಲ್ಲಿ ಎಷ್ಟು ನೀರು ಹೋಗ್ತಾವೆ ಹೊರಗಡೆ, ಅವೆಲ್ಲ ಡ್ಯಾಮ್ಗಳು ಮಾಡಿ ಕಟ್ಬೋದಲ್ಲ, ನೀರು ನಿಂದಿಸ್ಬೋದಲ್ಲ, ಕೆರೆಗಳು ಮಾಡಿ. ಎಷ್ಟು ನೀರು ಹೋಗ್ತಾವೆ ಹೊರಗಡೆ, ಸ್ವಲ್ಪ ಮಳೆ ಬಂದರೆ ಮನೇಲಿ ನೀರು ಹೋಗ್ತಾವೆ, ಮನೆಗಳು ಬಡ್ಕೊಂಡು ಹೋಗ್ತಾವೆ, ಅದೆಲ್ಲ ಮಾಡೋ ಬದಲು ಆ ನೀರು ಕಡೆಗೆ ಬಿಡೋ ಬದಲು ಎಲ್ಲ ಯಾರನ್ನ ಗೆಲ್ಲಿಲಿ ನೆಕ್ಸ್ಟ್ ಟೈಮು ನಮಗೆ ನಾವು ಒಂದು ಮನವಿ ಕೇಳ್ತಿದ್ದೀವಿ, ನಮಗೆ ಎಲ್ಲಂದ್ರಲ್ಲೇ ನೀರು ನಿಂದಿರಿಸಿ ಕೆರೆಗಳು ಮಾಡಿ, ಬಿಸಿಲು ಕಾಲ ಬೇಸಿಗೆ ಬಂದಾಗ ನಮಗೆ ನೀರು ಸ್ಟಾಕ್ ಇರಬೇಕು. ಹಂಗಂದ್ರೆ ನಾವು ಬಂದು ಅದಕ್ಕೆ ಯಾರು ಒಪ್ಕೊಂತಾರೋ ಅವ್ರಿಗೆ ನಾವೆಲ್ಲ ಓಟ್ ಹಾಕೋದು.
Thank you thank you ಅಮ್ಮ. ಆ ಕರ್ನಾಟಕದ ಜನಗಳೇ, ಇವತ್ತು ಸಿರುಗುಪ್ಪ ತಾಲೂಕಿಗೆ ನಾವು ಬಂದಿದ್ದೀವಿ. ಈ ಸಿರುಗುಪ್ಪ ತಾಲೂಕಿನಲ್ಲಿ ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಎಂಬತಕ್ಕಂಥ ಹೇಳಿಕೆಯ ಬಗ್ಗೆ ಇವತ್ತು ನಾವು ಒಂದಿಷ್ಟು ಸಿರುಗುಪ್ಪ ತಾಲೂಕಿನಲ್ಲಿರ್ತಕ್ಕಂಥ ದೇವದಾಸಿ ಮಹಿಳಾ ಸಂಘಟನೆಯ ಒಬ್ಬ ತಾಲೂಕು ಅಧ್ಯಕ್ಷರಿದ್ದಾರೆ. ಅವ್ರು ಏನು ಹೇಳ್ತಾರಂತ ನಂದು ಹೇಳಿ ಅವ್ರನ್ನ ಕೇಳೋಣ ಬನ್ನಿ. ಅಮ್ಮ, ಈಗಾಗಲೇ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟಾರೆ, ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಕುಮಾರಸ್ವಾಮಿಯವರು ಹೇಳಿಕೆ ಕೊಟ್ಟಂಥದ್ದು ಸರಿ ಇಲ್ಲ. ಅದು ಅವರು ಹೆಣ್ಮಕ್ಳ ಬಗ್ಗೆ ಭಾರಿ ಕೀಳುವಾಗಿ ಮಾತಾಡಿರಲ್ಲ, ಅವರು ಮಾತಾಡೋದು ಸರಿ ಇಲ್ಲ. ಅವ್ರ ಮನ್ಯಾಗ ಅಕ್ಕ ತಂಗಿಯರು ಇದಾರಲ್ಲ, ಅವ್ರಿಗೆ ಯಾ ಯಾವ ರೀತಿ ಈ ಮಾತಾಡ್ಬೇಕಂತ ನಾಸಿಕ್ ಗೆಟ್ಟು ಮಾತಾಡಿದ್ರ, ನಾಸಿಕ್ ಗೆಟ್ಟಿಲ್ದ ಮಾತಾಡಿದ್ರು ಅವರು. ಒಂದು ಯಜಮಾನ ಆಗ್ಯಾನಲ್ಲ ಕುಮಾರಸ್ವಾಮಿ, ಒಂದು ದೇವೇಗೌಡ, ತಮ್ಮ ಮನ್ಯಾಗ ತಾಯಿ ಇರ್ಬೋದು, ಅಕ್ಕ ಇರ್ಬೋದು, ಎಲ್ಲರೂ ನಾವು ಯಾರು ದಾರಿ ತಪ್ಪಿಲ್ಲ. ನಮಗೆಲ್ಲ ಈಗ ಅದೇ ಎರಡು ಸಾವಿರ ರೂಪಾಯಿ ಯಾರು ಐದು ಗ್ಯಾರಂಟಿ ಏನು ಕೊಟ್ಟಾರ, ಅದರಿಂದ ಸ್ವಲ್ಪ ನಮಗೆ ಇದಾಗೈತೆ, ನಮ್ಗೆ ಸೌಲಭ್ಯಗಳಾಗೈತೆ. ಅದರಿಂದ ಎರಡು ಸಾವಿರ ರೂಪಾಯಿದಿಂದ ಬದುಕಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಸ ಇದಾಗೈತೆ. ಆ ರೀತಿ ಮಾಡೋ ಮಾತಾಡಿದದಕ್ಕಲ್ಲೇ ಎಲ್ಲ ದೇಶದ ಹೆಣ್ಮಕ್ಳು ಎಲ್ಲಿ ನಮ್ಮ ಮಹಿಳೆಯರು ಇದ್ದಾರೋ ಅಲ್ಲಿವರೆಗೆ ಅವ್ರ ಸಮಯ ಕೇಳೋದು ನಮ್ದು ಇದು. ಇಲ್ಲ ಸಮಯ ಕೇಳಿಲ್ಲ ಅಂದ್ರೆ ನಾವು ಎಲ್ಲಿ ದೇಶಾದ್ಯಂತ ಹೆಣ್ಮಕ್ಳು ಮಹಿಳೆಯರು ನಾವು ಉಗ್ರ ಹೋರಾಟಕ್ಕೆ ಕುಂದ್ರಬೇಕಾಗ್ತತಿ ಇದ್ರ ಬಗ್ಗೆ.
ಈಗಾಗಲಮ್ಮ ಈಗಾಗಲೇ ಕುಮಾರಸ್ವಾಮಿ ಅವರು ಕ್ಷಮಾಪಣೆ ಕೇಳಿದ್ದೀನಿ, ನಾನೇನು ಅಂಥದ್ದು ಏನು ಮಾತಾಡಿಲ್ಲ ಅಂತ ನಂದು ಹೇಳ್ತಾ ಇದ್ದಾರೆ. ಈಗ ಇವರು ಮೊದಲು ತೆನೆ ಹೊತ್ತ ಮಹಿಳೆ ಒಂದು ಪಾರ್ಟಿ ಹೆಣ್ಮಕ್ಳು ಗುರುತು ಇಟ್ಕೊಂಡ್ಬಿಟ್ಟು ಈ ರೀತಿಯಾದಂಥ ಹೇಳಿಕೆ ಕೊಡೋದು ಸರಿನಾ ತಪ್ಪನಾ?
ಅವರು ಮತ್ತು ಒಂದು ಹೆಣ್ಮಗಳು ಮ ಹಿಂದೆ ತಾವು ಹೆಣ್ಮಗಳು ಒಂದು ಮೆದೆ ಹೊತ್ಕೊಂಡು ಎಲ್ಲ ಪಾರ್ಟಿ ಇದು ಮಾಡಿ ಇದು ಮಾಡ್ಯಾರ. ಆದ್ರೆ ಅವ್ರು ಈ ಇದನ್ನ ಹೇಳೋದು ಸರಿ ಇಲ್ಲ, ನಮಗೆ ತಪ್ಪು.
ಯಾಕೆ ಕೋಮುವಾದಿಗಳು ಸೇ ಪರವಾಗಿ ಸೇರಿದಕ್ಕಾಗಿನ ಅಥವಾ ಹೆಂಗೆ?
ಕೋಮುವಾದ ಪರವಾಗಿ ಸೇರಿದಕ್ಕಾಗಿ ಈ ಮಾತಾಡ್ತಾರಂತ ನಮಗೆ ಕಂಡು ಬಂದತ್ತೆ.
Thank you thank you
Thank you.
ಕೆಲವು ಮಹಿಳೆಯರು ಮಾತಾಡಿಸ್ತೀವಿ. ಮಹಿಳೆಯರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿರ್ತಕ್ಕಂಥ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಕೂಲಿಕಾರ ಸಂಘದ ಒಬ್ಬ ಮಹಿಳೆ ಇದ್ದಾಳೆ. ಆಯಮ್ಮ ಏನು ಹೇಳ್ತದಳ ಅಂತ ನಂದೇಳಿ ಕೇಳೋಣ ಬನ್ರಿ. ಅಮ್ಮ, ಈಗಾಗಲೇ ಹತ್ತು ವರ್ಷ ಆಡಳಿತ ನಡೆಸಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವೆಲ್ಲ ಹೆಣ್ಮಕ್ಳಿಗೆ ಮಾತಾಡೋದು ತಪ್ಪಂತ ಹೇಳ್ತಿದೀವಿ ಸರ್.
ಹೆಣ್ಮಕ್ಳಿಗೆ ಮಾತಾಡೋದು ತಪ್ಪು.
ತಪ್ಪು.
ಯಾರು ಮಾತಾಡಿದ ತಪ್ಪು?
ನರೇಂದ್ರ ಮೋದಿ, ಕುಮಾರಸ್ವಾಮಿ ಕುಮಾರಸ್ವಾಮಿ ಮಾತಾಡೋದು ಭಾಳ ತಪ್ಪು. ಅವೆಲ್ಲ ಅನ್ನಕ್ಕೆ ಹೋಗ್ಬಾರ್ದು ಹೆಣ್ಮಕ್ಳಿಗೆ.
ಏನಂತ ಮಾತಾಡಿದಾರಂತ ಗೊತ್ತಾ?
ಗೊತ್ತು ಸರ್.
ಏನಂತ ಮಾತಾಡಿದ್ದಾರೆ?
ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ, ತಮ್ಮ ಮನೆಗಳಾಗ ಹೆಣ್ಮಕ್ಳು ಇರ್ತಾರಲ್ರಿ, ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ಅವ್ರಿಗೆ ನಾಚಿಕೆ ಬರಲ್ಲ.
ದಾರಿ ತಪ್ಪಿದ್ದಾರೆ.
ದಾರಿ ತಪ್ಪಿದಾರ ಅಂತ ಮಾತಾಡ್ದಾರಲ್ಲ, ಇದು ಏನು ನೋಡಿ ಮಾತಾಡ್ದಾರ ಅವರು? ಹೊಟ್ಟೆ ಕಿಚ್ಚಿಗೆ ಇವೆಲ್ಲ ಮಾತಾಡೋದು. ಸಿದ್ದರಾಮಯ್ಯ ನಮಗೆಲ್ಲ ಸೌಲಭ್ಯ ಮಾಡೋದಕ್ಕೋಸ್ಕರ ಹೆಣ್ಮಕ್ಳಿಗೆ ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಿದಾರೆ ಸರ್.
Thank you thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.